ಕಟರ್ ಮಾಡೋದು. ಚಾಫ್ ಕಟರ್ಸ್, ವೆಜಿಟೇಬಲ್ಸ್ ವೇಟ್ಸ್ ಎಲ್ಲಾನೇ ನೀವು ಇದ್ರಲ್ಲಿ ಕಟ್ ಮಾಡ್ಬೋದು. ಇದೆಲ್ಲ ಮಿನಿಮಮ್ ಬಂದು ಹತ್ತು ಸಾವಿರದಿಂದ ನಮ್ಮ ಹತ್ರ ಇರ್ತದೆ. ಇಪ್ಪತ್ನಾಲ್ಕು ಎಚ್ ಪಿ ಟ್ರಾಕ್ಟರ್ ಮಾಡಿ ಇರ್ತಾರ ಹಂಗಂದ್ರೆ ಅವ್ರಿಯಾಗ ಇದು ಡಿಸೈನಿಂಗ್ ಮಾಡಿರ್ತೀರಿ. ಈ ಮಿಷನ್ ನೋಡ್ರಿ ಅಂದ್ರೆ ಇದು shredder cum pulveriser model. So ಪಲ ಕಾಯಿ ನೋಡ್ರಿ, ಎರಡು ತರ ಕಾಯಿ ಮಿಷನ್ ಇದ್ದ ಔಟ್ಪುಟ್ ಬಂದಿರ್ತದ. ಒಂದು ನೋಡ್ರಿ ಜುಟ್ಟಿ ಅಂದ್ರೆ ಇರ್ತದ, ಇನ್ನೊಂದು ಬಂದು ಜುಟ್ಟಿ ಇಲ್ಲದಂಗ್ ಬಂದಿರ್ತದ. ಈಗ ಜುಟ್ಟಿ ಅಂದ್ರೆ ಎಲ್ಲ ಮೂರ್ ಬೆಳೆಗಳು ಇರೋ ಮರಿ ಬರೋದು, ಒಂದ್ಲಿ ಒಂದೇ ಒಂದು ಬರೋದು.
ಹಾ
ಸೊ ಮೊದಲ್ ಮ್ಯಾಲರ ಜಾಲಿ ನೋಡ್ರಿ ಅಂದ್ರೆ ನೀವು ಯಾವ ಎರಡು ಬೇಳೆ ಕಟ್ ಮಾಡೋ ಮರೆ ಬರೋದು, ಆಗ ಅದು ಸೆಪರೇಟ್ ಹಂಗ್ ಇರೋದು ಇಲ್ಲಿ ಬರೋದು.
ಹಾ
ಸೊ ನೀವು ಅದು ತಿರ್ಸಿ ನೀವು ಇನ್ನೊಂದ್ಸರಿ ಜಾಲಿ ಮಾಡಿಸಿ ಹಾಕಿ ನೀವು ರನ್ ಮಾಡ್ಬೋದು.
ಓಕೆ ಓಕೆ ಇದಿರ್ತವೆ, ಚಿಕ್ಕ ಚಿಕ್ಕದಾಗಿ ಟಿಲ್ಲರ್ಗಳಿರ್ತವೆ. ಆ ಟಿಲ್ಲರ್ಗಳನ್ನ ಬರೀ ನಾವು ಏನೋ ನೆಲನ ಲೂಸ್ ಮಾಡೋದಕ್ಕೆ ಅಂಥದಕ್ಕೆ ಬಳಕೆ ಮಾಡ್ಕೋತೀರಿ ಇಲ್ಲ.
ಯೋಗೇಶ್ ಯೋಗೇಶ್ ತಂಬಿ,
ಫಾರ್ಮರ್ಸ್ಗೆ ನೇರವಾಗಿ ಡಿಸ್ಟ್ರಿಬ್ಯೂಷನ್ ರೆಡಿ ಆಗಿರ್ತಕ್ಕಂಥ ಮೆಟೀರಿಯಲ್ ನ ಗಮನಿಸಬಹುದು. ಇದು ಒಂದು ದಿನದಲ್ಲಿ ಹೊರಗಡೆ ಹೋಗ್ತಕ್ಕಂಥದಕ್ಕೆ ರೆಡಿ ಆಗಿರ್ತಕ್ಕಂಥ ಮಿಷಿನ್ಸ್. ಯಾವ ಮಿಷಿನರೀಸ್ ಇದೆ ಎಲ್ಲಾ ಮಾಹಿತಿಗಳನ್ನ ನೇರವಾಗಿ ಅವರಿಂದ ತಿಳ್ಕೊಳ್ಳೋಣ.
ಇದು ಬಂದು ಕಂಪನಿ ನೋಡ್ರಿ ಅಂದ್ರೆ ನಾವೀಗ ಎಂ ಕೆ ಕುಮಾರವೇಲ್ ಇಂಡಸ್ಟ್ರೀಸ್ ಕೊಯಮತ್ತೂರ್ಲಿ ಇರ್ತೀರಿ. ಈ ಕಂಪನಿ ಬಂದು ಮೂವತ್ತೈದು ನಲ್ವತ್ ನಲ್ವತ್ತು ವರ್ಷ ನಾವು ರನ್ ಮಾಡಿ ಇರ್ತೀರಿ ಸರ್.
ಹಾ
ನಮ್ಮ ಹತ್ರ ನೋಡ್ರಿ ಅಂದ್ರ ರೈತರಿಯ ಉಪಯೋಗ ಮಿಷನರೀಸ್ ಎಲ್ಲಾನೇ ನಾವು ಬಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಿಮಗೆ ಸೇಲ್ಸ್ ಮಾಡಿ ಇರ್ತೀರಿ.
ಹಾ
ನಮ್ಗೆ ಡೀಲರ್ಸ್ ಮ್ಯಾಕ್ಸಿಮಮ್ ಇಲ್ಲ, ನಾವು ಬಂದು ಸೆಪರೇಟ್ ಡೈರೆಕ್ಟ್ ಹಂಗೆ ಇಲ್ಲಿದ್ದು ನಮ್ಮ ರೈತರಿಯೇ ಬಂದು ನಾವು ಡೈರೆಕ್ಟ್ ಸೇಲ್ಸೇ ಮಾಡಿ ಕೊಟ್ಟಿರ್ತೀರಿ.
ಹಾ ಡೈರೆಕ್ಟ್ ಫಾರ್ಮರ್ಸ್ಗೆ ಕೊಡ್ತಾ ಇದ್ದೀವಿ.
ಹೌದು, ಡೈರೆಕ್ಟ್ ಫಾರ್ಮರ್ಸ್ಗೆ ಕೊಟ್ಟಿರ್ತೀರಿ
ಓಕೆ ಮೇಡಮ್, ಮೊದಲನೇದಾಗಿ ನಾ ನಿಮ್ಮ ಇದರಲ್ಲಿ ಇರುವಂತ ಒಂದು ಮಿಷಿನರೀಸ್ ತಗೊಂಡೋದ್ರೆ ಏನೇನಿದೆ ಮೇಡಮ್?
ಸರ್. ನಮ್ಮ ಹತ್ರ ನೋಡ್ರಿ ಅಂದ್ರೆ ಇದು ನೋಡಿದ್ರೆ ಕಬ್ಬು ಜ್ಯೂಸ್ ಮಿಷಿನ್ ಇರ್ತದ.
ಓಕೆ.
ಇದು ನೋಡ್ರಿ ಅಂದ್ರೆ ಎಳನೀರ್ ಕಟ್ ಮಾಡೋ ಮಿಷಿನ್ಸ್, ಅಲ್ಲಿರೋದೆಲ್ಲಾನೇ ಚಾಫ್ ಕಟರ್ ಮಿಷಿನ್ಸ್ ಇರ್ತದ.
ಹ್ಮ್ ಹ್ಮ್
ಆಮೇಲೆ ಬಂದು ನೋಡ್ರಿ ಅಂದ್ರೆ ಅದು ಬಂದು ನೋಡ್ರಿ ನಿಮ್ಗೆ ಅದು ಬಂದು ಕಡಲೆಕಾಯಿ ಸಿಪ್ಪೆ ಸುಲಿಯೋ ಮಿಷಿನ್ಸ್.
ಹೇಳಿ ಹೇಳಿ ಮೇಡಮ್. ಹ್ಮ್
ಇದು ಬಂದು ಆಯಿಲ್ ಕೇಕ್ ಪಲ್ವರೈಸರ್ಸ್, ಕೌ ಮ್ಯಾಟ್ ಇರ್ತದ.
ಹ್ಮ್ ಹ್ಮ್ ಓಕೆ.
ಅದಕ್ಕப்புறம் ನೋಡ್ರಿ ಅಂದ್ರೆ ಅಲ್ಲಿ ಗುಡೌನ್ಲಿ ಬಂದು ನಿಮ್ಗೆ ಶಟರ್ ಮಿಷಿನ್ಸ್ ಇರ್ತದ, ತೆಂಗಿನ ಕಟ್ ಮಾಡೋ ಮಿಷಿನ್ಸ್, ಎಲ್ಲಾ ಮಿಷಿನ್ಸ್ ನಮ್ಮ ಹತ್ರ ಇರ್ತದ ಸರ್.
ಹಾ ಓಕೆ ಓಕೆ ಮೇಡಮ್, ಈಗ ಒಂದೊಂದೇ ಹೋಗೋಣ.
ಹ್ಮ್
ಮೇಡಮ್, ಈಗ ಒಂದು ಈಗ ತಗೊಳ್ಳೋಣ. ಈಗ ಒಂದು ಮನೆಯಲ್ಲೇ ಒಂದು ಗೃಹಿಣಿ ಅಂದ್ರೆ ಹೌಸ್ ವೈಫ್ ಇರ್ತಾರೆ, ಅದು ಏನಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕಂತ ಇರ್ತದೆ, ಅಂತವ್ರಿಗೆ ಸೂಟಬಲ್ ಅಲ್ವಾ?
ಹ್ಮ್ ಹ್ಮ್ ಹಾ ಖಂಡಿತ ಹೆಂಗ ಸರ್. ಇದು ನೋಡ್ರಿ ಅಂದ್ರೆ ನಾರ್ಮಲ್ ಹೌಸ್ ವೈಫ್, ಈಗ ಯಾರಾದ್ರು ಬಂದು ಕೊಂಚ ಓಲ್ಡ್ ಏಜ್ ಅಲ್ಲಿ ಇರ್ತಾರ, ಬಟ್ ಅವ್ರಿಗೆ ಬಂದು ಅದ ಮನೇಲಿ ಮಾಡಿ ಬಿಸ್ನೆಸ್ ಮಾಡ್ಬೇಕು ಅಂದಿರ್ತಾರ, ಅವ್ರಿಗೆ ಬಂದು ಈ ಶುಗರ್ ಕೇನ್ ಮಿಷಿನ್ ಬಂದು ಸೂಟಬಲ್ ಹಂಗಿರೋದು.
ಆಪರೇಟ್ ಮಾಡ್ಬೋದಾ ಅವರು? ಹಾ ಹ್ಮ್ ಹ್ಮ್ ಹಾ, ಮತ್ತೆ ಇದಕ್ಕೆ ಅಟ್ಯಾಚ್ ಏನೋ ಮಾಡಿದಿರಲ್ಲ ಮೇಡಮ್, ಇದು ಇಲ್ಲಿ ನೋಡಿ.
ಸೇಮ್ ಅದೇ ಮಾದ್ರಿ ಇದು ಎಳನೀರ್ ಕಟ್ ಮಾಡ್. ಹೌದು ಸರ್, ಇದು ನೋಡಿದ್ರೆ ನೀವೇ ಸೆಟ್ ಅಂದ್ರೆ ಬರೋದು.
ಹಾ
ಇದು ಬಂದು ಕಬ್ಬು ಜ್ಯೂಸ್ ಮಿಷಿನ್. ಆಮೇಲೆ ನೋಡಿದ್ರೆ ಇದು ಎಳನೀರ್ ಕಟ್ ಮಾಡೋ ಮಿಷಿನ್ಸ್ ಬರೋದು.
ಹಾ
ಇದು ಬಂದು ನೋಡಿದ್ರೆ ಕಬ್ಬು ಮೇಲ್ಗಡೆ ಇದು ಇರ್ತದಲ್ಲವಾ, ಆ ಸ್ಕಿನ್ ಬಂದು ರಿಮೂವ್ ಮಾಡೋ ಮಿಷಿನ್ಸ್.
ಹಾ ಹಾ ಈಗ ಮೊದ್ಲಲ್ಲಿ ಚಾಕು ಎತ್ಕೊಂಡು ತೆಗಿಯೋದೆಲ್ಲ ಬೇಕಾಗಿಲ್ಲ.
ಇದೆಲ್ಲಾನೇ ಸೆಟ್ ಹೆಂಗ ಬರೋದು.
ಈಗ ನಾವು ಇದ್ರಲ್ಲಿ ಇದ್ರಲ್ಲಿ ಹಾಕಿ ಕ್ಲೀನ್ ಮಾಡ್ಕೋಬಹುದು, ನೆಕ್ಸ್ಟ್ ಇದ್ರಲ್ಲಿ ಹಾಕಿ ಜ್ಯೂಸ್ ತಗೋಬಹುದು, ಮತ್ತೆ ಎಳ್ನೀರಿಗೆ ಹೋಲ್ ಮಾಡಿ ಮತ್ತೆ ಕಟ್ ಮಾಡೋದಕ್ಕೆ ಇದೊಂದು.
ಹೌದು, ಇದು ಬಂದು ಸೆಟ್ಟೇ ಬರೋದು. ಹೌದು ಹೌದು ಸರ್,
ಓಕೆ, next madam, next machine ಹೋಗೋಣವಾ?
ಹೌದು sir. Sir ಇದು ನೋಡ್ರಿ ಅಂದ್ರೆ ಚಾಫ್ ಕಟರ್ ಮಿಷಿನ್ಸ್.
ಹಾ
ಇದು ಬಂದು ನೀವೇ ಇರಾದ್ರೆ ಸಣ್ಣ ಮಾಡೆಲ್ ಚಾಫ್ ಕಟ್ರು.
ಹಾ
ಇದ್ರ ಬಂದು ನೀವು ಹಸುಗಳಿಯ, ದನಗಳಿಯ, ಅದಕ್ಕப்புறம் ಆಮೇಲೆ ಕೋಳಿಗಳು ಇದೆಲ್ಲ ಇರ್ತದಲ್ಲವಾ, ಅದು ಎಲ್ಲದಕ್ಕ ನೀವು ಇದ್ರಲ್ಲಿ ಬಂದು ಕಟ್ ಮಾಡ್ಬೋದು.
ಹಾ ಹಾ ಓಕೆ, ಈಗ ಚಿಕ್ಕ ಚಿಕ್ಕ ಪ್ರಾಣಿಗಳು ಅಂದ್ರೆ ಹಸುಗಳಿಗೆಲ್ಲ ಬಂದು ದೊಡ್ಡ ದೊಡ್ಡದಾಗಿ ಬೇಕಾದ್ರೆ ಕಟ್ ಮಾಡ್ಬೋದು.
ಹೌದು ಸರ್, ಹೌದು, ಚಿಕ್ಕ ಚಿಕ್ಕದಂಗ್ ಬೇಕು ಆ ತರ ಇದ್ರಲ್ಲಿ ನೀವು ಕಟ್ ಮಾಡ್ಬೋದು.
ಈಗ ಕೋಳಿ ಕುರಿಗಳಿಗೆಲ್ಲ ಚಿಕ್ಕ ಚಿಕ್ಕ ಬರ್ಬೇಕು ಅಂತದಕ್ಕೆ. ಹಾ
ಸೇಮ್ ಟೈಮ್ ಇದ್ರಲ್ಲಿ ಬಂದು ಏದಾದ್ರು ನೀವು ಕಾಯಿ ಎಲ್ಲ ಇರ್ತದಲ್ಲವಾ, ಅದೋಡ ವೇಸ್ಟ್ ಏದಾದ್ರು ಇದ್ರೇನೆ ಇದ್ರಲ್ಲಿ ಹಾಕಿ ನೀವು ಕಟ್ ಮಾಡ್ಬೋದು ಸರ್.
ಹಾ ಓಕೆ ಮೇಡಮ್, ಈಗ ಈಗ ಒಂದು ಪ್ರೈಸ್ ವಿಚಾರಗಳೇನಾದ್ರು ಹೇಳ್ತೀರಾ? ಏನಾದ್ರು ಒಂದು ಎಷ್ಟಾಗ್ಬೋದು ಏನೋ ಅನ್ನೋದೆಲ್ಲ ಒಂದ್ ಸ್ವಲ್ಪ.
ಹಾ ಮೇಡಮ್, ಫಸ್ಟ್ ನೀವು ಈಗ ಹೇಳಿದ್ರಲ್ಲ sugar cane juice maker, ಸೊ ಇದ್ರದ್ದು ಎಷ್ಟಾಗ್ಬೋದು ಮೇಡಮ್ ಪ್ರೈಸ್?
ಹೌದು.
ಅಂದ್ರೆ ಅಟ್ಯಾಚ್ ವಿತ್ ಅಟ್ಯಾಚ್ ಇದು
ಓಕೆ, ನಮ್ಮ ಹತ್ರ ನೋಡಿದ್ರೆ ಮೂವತ್ತಾರು ಸಾವಿರದಿಂದ ಅರವತ್ ಸಾವಿರವರೆಗೆ ನಮ್ಮ ಹತ್ರ ಈ ತರ ಮಿಷಿನ್ ಬಂದು ನಮ್ಮ ಹತ್ರ ಇರ್ತದ.
ಮೂವತ್ತಾರು ಸಾವಿರದಿಂದ ಅರವತ್ತು ಸಾವಿರ.
ಅರವತ್ ಸಾವಿರವರೆಗೆ ಇರ್ತದ.
ನೆಕ್ಸ್ಟ್ ಇದೆಲ್ಲ ಸೇರಿ ಅಟ್ಯಾಚ್ಮೆಂಟ್. ಹಾ ಓಕೆ, ನೆಕ್ಸ್ಟ್ ಇದಕ್ಕೆ ಬರೋಣ.
ಇದೆಲ್ಲಾನೇ ಸೇರಿ. ಇದು ಬೇಕಾದ್ರೆ ಸೆಪರೇಟ್ ಮಿಷನ್ಸ್ ಇರ್ತದ, ಅದು ಬೇಕಂದ್ರೆ ರೇಟ್ ಸೆಪರೇಟ್ ಬೇಕಾದ್ರೆ ಎಲ್ಲಾದ್ರೂ ಹೇಳ್ತೀನಿ.
ಇದು ಕಡಿಮೆ ಇರುತ್ತೆ ಇದು.
ಹೌದು, ಇದು ಕಡಿಮೆ ಬರೋದು. ಇದು ಬೇರೆ ಎಳನೀರ್ ಕಟ್ ಮಾಡೋದು ಮಟ್ಟು.
ಹಾ ಇದು ಇದು ಮಾತ್ರ ಹೇಳಿ ಮೇಡಮ್. ಇದರದ್ದು ತಗೋ ಮೇಡಮ್. ಈಗ ಇದು ಬಂದು ಮತ್ತೆ ಕೊಕೊನೆಟ್ ಇದ್ರದ್ದು, ಮತ್ತೆ ಇದು ಈ ಸಪರೇಟ್ ಆಗಿ ಕೊಕೊನೆಟ್ ಇದೆಯಲ್ಲ, ಸೊ ಇದಕ್ಕೆ
ಹೌದು ಸರ್. ಸರ್, ಇದು ಬಂದು ಸೆಪರೇಟ್ ನಿಮಗೆ ಕೋಕೋನಟ್ ಕಟ್ರ್ ಮಟ್ಟು ಬರೋದು, ಎಳ್ನೀರ್ ಮಟ್ಟು ಕಟ್ ಮಾಡೋದು.
ಹ್ಮ್ ಹ್ಮ್
ಇದ್ರಲ್ಲಿ ನಮ್ಮ ಹತ್ರ ನೋಡ್ರಿ ಅಂದ್ರೆ ಎರಡು ತರ ಮಿಷನ್ಸ್ ಇರ್ತದ.
ಹ್ಮ್
ಇದು ಬಂದು ಪ್ರೈಸ್ ನೋಡ್ರಿ ಅಂದ್ರೆ ನಿಮಗೆ ನಾಲ್ಕ್ ಸಾವಿರದ ಐನೂರು ರೂಪಾಯಿ ಏಳ್ ಸಾವಿರವರೆಗೆ ನಮ್ಮ ಹತ್ರ ಮಿಷನ್ಸ್ ಇರ್ತದ ಸರ್.
ನಾಲ್ಕು ಸಾವಿರದ ಐನೂರಿಂದ ಏಳು ಸಾವಿರ ರೂಪಾಯಿ.
ಏಳ್ ಸಾವಿರವರೆಗೆ ಇರ್ತದ.
ಸ್ನೇಹಿತರೆ ಗಮನಿಸಬಹುದು, ಇಲ್ಲಿ ಬಂದು ನೀವು ಹೋಲ್ ಮಾಡಿ ಹೋಲ್ ಮಾಡಿ ಸ್ಟ್ರಾ ಕೊಟ್ಬಿಟ್ಟು ಅದಾದ ನಂತರ ನೀವು ಬೇಕಾದ್ರೆ ಕಾಯಿ ಇದ್ರಲ್ಲಿ ಕಟ್ ಮಾಡಿ ಅವ್ರಿಗೆ ತೆಂಗಿನಕಾಯಿ ಅನ್ನೋದನ್ನ ಕೊಡ್ಬೋದು.
ಹೌದು, ಇದೆಲ್ಲಾನೇ ಎಸ್ ಎಸ್ ಲೇ ಇರ್ತದ
ಮೇಡಮ್ ನೆಕ್ಸ್ಟ್ ಬನ್ನಿ. ಈಗ ಈಗ ಕುರಿ ಕೋಳಿಗಳದ್ದು ಹೇಳಿದ್ರಲ್ವಾ, ಸೊ ಇದು ಒಂದು ಬೇಸಿಕ್ ರೇಟ್ ಎಷ್ಟರಿಂದ ಎಷ್ಟವರೆಗೂ ಇರುತ್ತೆ ಮೇಡಮ್ ಇದು ಒಂದು
ಸರ್. ಇದೆ ಹೌದು ಸರ್. ಸರ್, ಇದು ಬಂದು ನೋಡ್ರಿ ಅಂದ್ರೆ ನಿಮಗೆ ಹನ್ನೆರಡು ಸಾವಿರ ಹತ್ರ ಬರೋದು ಸರ್ ಈ ಮಿಷನ್ಸ್.
ಹನ್ನೆರಡು ಸಾವಿರ. ಮೇಡಮ್ ಈಗ ಎಚ್ ಪಿಗಳು ಏನಾದ್ರು ಗೊತ್ತಿರುತ್ತಾ? ಇದು ಎಷ್ಟೆಷ್ಟು
ಇದು ಬಂದು ನಿಮಗೆ one point five H P motor sir.
Single phase ಮನೆ ಕಲರ್ ಅದನ್ನು ಅಷ್ಟೇ ಅಲ್ಲ ಮೇಡಮ್?
ಮಣ ಕರೆಂಟ್ಲೇ ನೀವು ಯೂಸ್ ಮಾಡ್ಬೋದು. ಇದ್ರಲ್ಲಿ ಮಣ ಕರೆಂಟ್ಲೇ ಯೂಸ್ ಮಾಡ್ಬೋದು. ಹೌದು ಸರ್.
ಓಕೆ ಮೇಡಮ್. ಈಗ ಸ್ನೇಹಿತರೆ ಇದೆಲ್ಲ ನೋಡಿದ್ರಲ್ವ, ಈ ಪುಟ್ಟ ಪುಟ್ಟ ಯಂತ್ರಗಳಾಯ್ತು. ಈಗ ಬಂದು ಚಾಪ್ ಕಟರ್ಸ್ ವಿಚಾರಗಳಿಗೆ ಹೋಗೋಣ. ಇದರಲ್ಲಿ ಬಂದು ವಿಭಿನ್ನವಾದ ಮಾಡೆಲ್ಗಳೆಲ್ಲ ಇದಾವೆ. ಸೊ ಯಾವ್ದ್ಯಾವ್ದು ಇದೆ ಅಂತ ಈಗ ನೋಡೋಣ ಬನ್ನಿ ಮೇಡಮ್. ಈಗ ಬಂದು ನೋಡೋದಾದ್ರೆ ಇದು ಯಾವ ಮಾಡಲು ಏನು ಅಂತ?
ಸರ್, ಇದು ಬಂದು ನೋಡ್ರಿ ಅಂದ್ರೆ ನೀವು ಗಿಯರ್ ಮಾಡೆಲ್ ಗಿಯರ್ ಇರ್ತದ.
ಹ್ಮ್ ಹ್ಮ್
ಸೊ ಇದ್ರಲ್ಲಿ ಗಿಯರ್ ಇರೋನಾಲ ಏನಂದ್ರೆ ನೀವು ಕಟಿಂಗ್ ಸೈಜಸ್ ಬಂದು ಚೇಂಜ್ ಮಾಡ್ಬೋದು.
Okay.
Long and short gear ಇರೋದು.
ಹ್ಮ್
ಲಾಂಗ್ ಗಿಯರ್ಲಿ ಹಾಕಿದ್ರೆ ನೀವು ಬಂದು ಒಂದು ಮುಕ್ಕಾಲ್ ಇಂಚ್ಲಿದ್ದು ಒಂದ್ ಇಂಚ್ ವರೆಗೆ ಕಟ್ ಮಾಡೋದು.
ಹ್ಮ್
ನೀವು ಮೇಕ್ ಇದು ದನಗಳಿಯ ಅದಕ್ಕೆಲ್ಲ ಹಾಕ್ಬೋದು.
ಹಾ ಓಕೆ,
ಶಾರ್ಟ್ಲಿ ಹಾಕಿದ್ರೆ ನೀವು ಅರ ಇಂಚ್ಲಿದ್ದು ಕಾಲ್ ಇಂಚ್ ಆ ಮಾರಿ ಬರೋದು, ಅರ್ಧ ಇಂಚ್ ಕಾಲ್ ಇಂಚ್ ಬರೋದು.
ಅರ್ಧ ಇಂಚಿಂದ ಕಾಲು ಇಂಚ್.
ಇದು ಬಂದು ನೀವು ಮೇಕೆಗಳಿಯ ಕುರಿಗಳಿಗೆಲ್ಲ ಇದ್ರಲ್ಲಿ ಹಾಕ್ಬೋದು ಸರ್.
ಓಕೆ ಮೇಡಮ್.
ಇದು ಬಂದು ಕನ್ವೇಯರ್ ಬೆಲ್ಟ್ ಇಲ್ಲದಂಗೆ ಬರೋದು. ಈ ಮಿಷಿನ್ ಬಂದು ಕನ್ವೇಯರ್ ಬೆಲ್ಟ್ ಇಲ್ಲದಂಗೆ ಇರೋದು.
ಇದು ನಾವೇ ಡೈರೆಕ್ಟ್ ಆಗಿ ಇದಕ್ಕೆ ಇದು ಮಾಡಬೇಕು, ಫೀಡ್ ಮಾಡಬೇಕು.
ಇದು ಡೈರೆಕ್ಟ್ ಹಂಗೆ ಫೀಡ್ ಮಾಡ್ಬೇಕು.
ಓಕೆ
ಇದ್ರಲ್ಲಿ ಕನ್ವೇಯರ್ ಬೇಕು ಅಂದ್ರೆ ಕನ್ವೇಯರ್ ಮಾಡೆಲ್ ಇಲ್ಲಿ ಇರ್ತದ.
ಓಕೆ ಮೇಡಮ್.
ಇದು ಬಂದು ಕನ್ವೇಯರ್ ಬರೋದು, ಸೇಮ್ ಅದೇ ಇದು ಗಿಯರ್ ಇರ್ತದ, ಆಮೇಲೆ ಇದ್ರಲ್ಲಿ ಕನ್ವೇಯರ್ ಇರ್ತದ.
ಹ್ಮ್ ಹ್ಮ್ ಬೆಲ್ಟು ರನ್ ಆಗುತ್ತೆ ಇದು.
ಸೊ ಕನ್ವೇಯರ್ ಹೌದು ರನ್ ಆಗನಲ್ಲ ನೀವು ಇದು ಬಂದು ಮೇವೆಲ್ಲಾನೇ ಮುಂದ್ಕಡೆ ಮಡಿಯರ್ನೇ ಸಾಕು, ಅದುವೇ ಒಳಗಡೆ ಜುಂಗುಬೋದು ಸರ್.
ಹಾಂ ಹ್ಮ್ ಅದೇ ಹೇಳ್ಕೊಳ್ಳೋದು. ಓಕೆ ಸ್ನೇಹಿತರೆ ನೋಡಿದ್ರಲ್ವಾ, ಈಗ ಬಂದು ಅದು ನಾವು ಮ್ಯಾನ್ಯುಯಲ್ ಆಗಿ ಅದಕ್ಕೆ ಫೀಡ್ ಮಾಡಬೇಕು. ಬಟ್ ಇದರಲ್ಲಿ ನಾವು ಇಲ್ಲಿ ಪ್ಲೇಸ್ ಮಾಡಿದ್ರೆ ಸಾಕು, ಅದೇ ತೆಗೆದು ನಮ್ಗೆ ಏನನ್ನೋದು ಚಾಪ್ ಮಾಡಿ ಹೊರಗಡೆ ಹಾಕ್ಬಿಡ್ತದೆ. ಇದು ಅಷ್ಟೇ ಸೇಮ್ ಅದೇ ಮಾಡಲ್ ಅದೇ ಮಾಡಲ್ಗೆ ಇವರು ಬೆಲ್ಟ್ ಸಿಸ್ಟಮ್ ಮಾಡಿರ್ತಾರೆ. ಮತ್ತೆ ಶಾರ್ಟು ಮತ್ತೆ ಆ, ಇದು ಲಾಂಗು ನಮಗೆ ಎಷ್ಟೆಷ್ಟು ಲೆಂತ್ ಬೇಕೋ ಅಷ್ಟು, ಅಂದ್ರೆ ನಾವು ಪ್ರಾಣಿಗಳು ಅಂದ್ರೆ ಕುರಿಗಳು ಮೇಕೆಗಳು ಕೊಡ್ತೀರಾ ಅಥವಾ ದನಗಳು ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ಹೋಗೋಣ ಬನ್ನಿ ಮೇಡಮ್ ಅವ್ರು.
ಸರ್, ಇದು ನೋಡ್ರಿ ಅಂದ್ರೆ ನೀವು ಗಿಯರ್ ಇಲ್ಲದಂಗ ನಾವ್ ಆನ್ಲೈನ್ ನೋಡಿದ್ ಬಂದು ಗಿಯರ್ ಮಾಡಲ್, ಗಿಯರ್ ಮಾಡಲ್.
ಯಾವ್ದು ಇದೆ ಮೇಡಮ್ ಇದು? ಗೇರ್ ಮಾಡೋದು without gear.
ಇದು ಬಂದು without gear model sir.
Okay.
Without gearly ಇದು ನೀವು ತ್ರೀ ಎಚ್ ಪಿ ಮೋಟರ್ಲೇ ಬರೋದು.
ಹ್ಮ್
ಇದ್ರಲ್ಲಿ ನೋಡ್ರಿ ಅಂದ್ರೆ ಇದ್ರಲ್ಲಿ ಕನ್ವೇಯರ್ ಕಡೆನ ಇರೋದು, ಕನ್ವೇಯರ್ ಇಲ್ಲದಂಗ ಇರೋದು ಈ ಮಿಷಿನ್.
ಇಲ್ಲ, ಇದರಲ್ಲಿ ನಿಮ್ಗೆ ಡೈರೆಕ್ಟ್ ಆಗಿ ಬೆಲ್ಟ್ ಇಲ್ಲ, ನಾವೇ ಡೈರೆಕ್ಟ್ ಆಗಿ ಇದಕ್ಕೆ ಮಿಷಿನ್ಗೆ ಹಾಕ್ಬೇಕು. ಓಕೆ.
ಇದು ಬಂದು ಕನ್ವೇಯರ್ ಇಲ್ಲದಂಗಿರೋದು.
ಹ್ಮ್
ಇದ್ಲೇ ಕನ್ವೇಯರ್ ಮಾಡೆಲ್ ಬೇಕಂದ್ರೆ ನಮ್ಮ ಹತ್ರ ಇರ್ತದೆ ಸರ್.
ಹ್ಮ್
ಇದು ಬಂದು ಇದು ಕನ್ವೇಯರ್ ಮಾಡೆಲ್ ಮಿಷನ್. ಇದು ಬೇಸಿಕ್ ಮಾಡೆಲ್.
ಓಕೆ. ಹಾ
ಇದು ಬಂದು ಕನ್ವೇಯರ್ ಅಂದ್ರೆ ಬರೋದು. ನೀವು ಒಳಗಡೆ ಮಾಡಿ ಇದ್ರಲ್ಲಿ ಹಿಂಗೆ ನೀವು ಹಾಕ್ಬೋದು.
ಹ್ಮ್ ಹ್ಮ್
ಇದೆಲ್ಲಾ ಮಿಷನ್ಸ್ ಈಗ ಚಾಫ್ ಕಟರ್ಸ್ ಈಗ ನೋಡಿದ ಎಲ್ಲಾನೇ ಗಿಯರ್ ಮಾಡೆಲ್, ಈಗ ಬೇಸಿಕ್ ಮಾಡೆಲ್ ಎಲ್ಲಾನೇ ನೋಡಿದ್ರೆ ಇದೆಲ್ಲಾನೇ.
ಹಾ ಓಕೆ, ಈಗ ಚಾಪ್ ಕಟರ್ಸ್ ಅಲ್ಲೇ ಬಂದು ಒಂದು different different size, different different ಮಾಡೆಲ್ಗಳಿದಾವೆ.
ಹೌದು ಹೌದು ಸರ್.
ಓಕೆ ಮೇಡಮ್.
ಇದೆಲ್ಲಾನೇ ನೀವು ನೋಡ್ರಿ ಅಂದ್ರೆ three H P copper winding ತರ ಇದ್ರಲ್ಲಿ ಮೋಟರ್ಲಿ ಬರೋದು. ಮಣ ಕರೆಂಟ್ಲೆ ನಾವು ನಾರ್ಮಲ್ ಆಗಿ ಯೂಸ್ ಮಾಡ್ಬೋದು ಸರ್.
ಹ್ಮ್ ಮನೆ ಕರೆಂಟಲ್ಲಿ ತ್ರೀ ಫೇಸ್ ಇಲ್ಲ ಇದಕ್ಕೆ.
ಮಣ ಕರೆಂಟ್ಲೆ ಯೂಸ್ ಮಾಡ್ಬೋದು. ತ್ರೀ ಫೇಸ್ ಇಲ್ಲ ಸರ್, ಸಿಂಗಲ್ ಫೇಸ್ಲೇ ನೀವು ಯೂಸ್ ಮಾಡ್ಬೋದು.
ಓಕೆ, ಸಿಂಗಲ್ ಫೇಸ್ ಅಲ್ಲಿ ಯೂಸ್ ಮಾಡೋದು. ಓಕೆ ಮೇಡಮ್.
ಇದು ಬಂದು ನೀವು ಬಂದು ತ್ರೀ ಎಚ್ ಪಿ ಮಿಷನ್ಸ್ ನಮ್ಮ ಹತ್ರ ಮಿನಿಮಮ್ ಬಂದು ಟೂ ಎಚ್ ಪಿ ಇಲ್ಲಿದ್ದು ಫೈವ್ ಎಚ್ ಪಿ ವರೆಗೆ ಮಿಷನ್ಸ್ ಇರ್ತದ.
ಓಕೆ ಮೇಡಮ್.
ಇದನ್ನ ನೋಡ್ರಿಂದ ಈ ಒಳದಲ್ಲಿ ನೀವು ಸೆಂಗಾಯಿಲ ಹಾಕಿರಂದ್ರ ಈ ಕಡೆ ನೋಡಿದ್ರೆ ನೀವು ನಾಲ್ಕು ಟ್ರೇ ಇರ್ತದಲ್ವಾ, ಇದ್ರಲ್ಲಿ ಬಂದು ಔಟ್ಪುಟ್ ಬರೋದು
ಹಾ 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 ಇಲ್ಲಿ ಬಂದು ಈಗ ದಪ್ಪ ಸಣ್ಣ ಕಾಯಿ ಸಣ್ಣ ಇದೆಲ್ಲ.
ಸರ್. ಅದೇ ಈಗ ನಾ ಇದ್ರಲ್ಲಿ ಏನಂದ್ರೆ ಈ ಈ ತರ ಇಲ್ಲಿರೋದ್ರಲ್ಲಿ ನೋಡ್ರಂದ್ರೆ ಈ ಫಸ್ಟ್ ಟ್ರೇ, ಈ ಫಸ್ಟ್ ಟ್ರೇಲಿ ನೋಡ್ರಿಂದ್ರೆ ನಿಮಗೆ ಫಸ್ಟ್ ಗ್ರೇಡ್ ಇರ್ತದಲ್ವಾ, first grade first grade ಎಲ್ಲಾನೇ ಇಲ್ಲಿ ಬರೋದು.
ಹಾ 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 top quality, top quality, ಆಮೇಲೆ ಮೀಡಿಯಂ ಕ್ವಾಲಿಟಿ.
ಹೌದು, ಇಲ್ಲಿನೂ ಆ ಕಡೆ ಇರೋದು ಈ ಟ್ರೇ.
ಹ್ಮ್
ಇವ್ ಎರಡು ಟ್ರೇಲಿ ಸಣ್ಣ ಸಣ್ಣ ನೀವ್ ಹೇಳಿದಿರಲ್ಲವಾ, ಸಣ್ಣ ಸಣ್ಣ ಬೇಳೆಗಳು ಅப்புறம் ಕಟ್ಟಾಗುತ್ತೆ ಅದಲ್ವಾ, ಎರಡಂಗ್ ಎರಡಂಗ್ ಕಟ್ಟಾಗೋದು.
ಹ್ಮ್ ಹಾ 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 ಕಟ್ಟಾಗೋದು.
ಆ ತರ ಬೇಳೆಗಳು ಬಂದು ಇವ್ ಎರಡು ಟ್ರೇಲಿ ಬರೋದು.
ಓಕೆ.
ಈ ಟ್ರೇಲಿ ನೋಡ್ರಿಂದ್ರ ಈಗ ಒಂದೇ ಒಂದು ಕಲೆಕಾಯಿ ಇರೋ ಮಾರಿ ಇರೋದಲ್ಲವಾ, ಸಪ್ರೇಟ್ ಈಗ ಒಂದೊಂದು ಕಾಯಿ ಹೆಂಗ್ ಬರೋದಲ್ವಾ ಬೇಳೆಗಳು, ಆ ಒಂದೊಂದು ಬೇಳೆಗಳು ಇಲ್ಲಿ ಸಪ್ರೇಟ್ ಹಂಗ್ ಬರೋದು.
ಹಾ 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 ಓಕೆ.
ಅದು ಬಂದು ನೀವೇನ್ ಮೇಲ್ ಮಾಡ್ಬೇಕಂದ್ರೆ ಈ ಇಲ್ಲಿ ಒಳಗಿರೋ ಜಾಲಿನ ಚೇಂಜ್ ಮಾಡಿಟ್ಟು ಸಪ್ರೇಟ್ ಇನ್ನೊಂದ್ಸರಿ ನೀವು ಹಾಕಿ ರನ್ ಮಾಡ್ಬೋದು.
ಹ್ಮ್ ಓಕೆ ಓಕೆ ನಮಗೆ ನಮ್ಗೆ ರಿಕ್ವೈರ್ಮೆಂಟ್ ಯಾವ ರೀತಿ ಬೇಕೋ ಆ ರೀತಿ ನಾವು ಇದು ಮಾಡ್ಕೊಬೇಕು.
ಆ ತರ ಬರೋದು ಈಗ.
ಫಸ್ಟ್ ಟೈಮ್ ಬರೋವಾಗ ಇದೆಲ್ಲ ಡಿವೈಡ್ ಆಗಿ ಬರುತ್ತೆ.
ಹೌದು ಸರ್, ಹೌದು, ಡಿವೈಡ್ ಆಗಿ ಬರೋದು.
ಮತ್ತೆ ನಮಗೆ ಸಿಂಗಲ್ ಸಿಂಗಲ್ ಪೀಸ್ಗಳು ಬೇಕಂತ ಹೇಳಿದ್ರೆ ಮತ್ತೆ
ಇಲ್ಲ ಸಿಂಗಲ್ ಅಂದ್ರೆ ಒಂದು ಕಡಲೆಕಾಯಿ ಬಂದು ಒಂದೇ ಒಂದು ಇರೋ ಮಾರಿ ಇರೋದಲ್ವಾ ಬೇಳೆಗಳು ನೋಡ್ರೆ ನಾರ್ಮಲ್ ಎಲ್ಲಾನು ಎರಡು ಬೇಳೆಗಳು ಮೂರು ಬೇಳೆಗಳು ಇರೋ ಮಾರಿ ಬರೋದು, ಒಂದ್ಲಿ ಒಂದೇ ಒಂದು ಬರೋದು.
ಹಾ ಹಾ ಹಾ
ಸೊ ಮೊದಲ್ ಮೇಲೆ ಇರೋ ಜಾಲಿ ನೋಡ್ರಿ ಅಂದ್ರೆ ನೀವು ಯಾವ ಎರಡು ಬೇಳೆ ಕಟ್ ಮಾಡೋ ಮಾರೇ ಬರೋದು, ಆಗ ಅದು ಸೆಪ್ರೇಟ್ ಹಂಗ್ ಇರೋದು ಇಲ್ಲಿ ಬರೋದು.
ಹಾ okay
ಸೊ ನೀವು ಅದು ತಿರ್ಸಿ ನೀವು ಇನ್ನೊಂದ್ಸರಿ ಜಾಲಿ ಮಾಡಿಸಿ ಹಾಕಿ ನೀವು ರನ್ ಮಾಡ್ಬೋದು ಸರ್.
okay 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 madam. Okay, ಇದೊಂದು ಕಡಲೆಕಾಯಿ ಸಿಪ್ಪೆ ಸುಲಿಯೋ ಯಂತ್ರ ಆಯಿತು. ಮತ್ತೆ ಇಲ್ಲಿ ಒಂದು ಚಿಕ್ಕ ಚಿಕ್ಕ ಒಂದು ಎರಡು ಇದಿದಾವೆ.
ಸರ್ ಇದು ಬಂದು ನೀವು oil cake pulveriser sir.
ಹಾ
Oil cake pulveriser ಅಂದ್ರೆ ಈಗ ಈಗ ಕಡಲೆಕಾಯಿ ಈಗ ಸುಲಿದ ಮೇಲೆ ಅದು ನಾವು ಬಂದು ಆಯಿಲ್ ಮಾಡ್ತಿರಲ್ವಾ, ಆಯಿಲ್ ಮಾಡಿದ್ಮೇಲೆ ಆ ವೇಸ್ಟ್ ಇರ್ತದಲ್ವ, ಆ ವೇಸ್ಟ್ ನ ಬಂದು ಇದ್ರಲ್ಲಿ ಹಾಕಿರ ಇದ್ರಲ್ಲಿ ಬಂದು ನೀವು ದನಗಳಿಗೆ ಅದ್ರಲ್ಲಿ ಬಂದು ಪ್ಯಾಲೆಟ್ ಕಣಿ ನೀವು ಬಂದು ಇದ್ರಲ್ಲಿ ಮಾಡಿಸಿ ಕೊಡೋದು ಸರ್.
ಹ್ಮ್ ಹ್ಮ್ ಸ್ನೇಹಿತರೆ, ಇದನ್ನ ಗಮನಿಸಿ. ಇದು ಇದು ಬಂದು ಈ ಕಡಲೆಕಾಯಿ ಎಲ್ಲ ನಾವು ಹಿಂಡಿ ಎಲ್ಲ ತೆಗೆದಿದ್ದಾದ್ಮೇಲೆ ಅದರಲ್ಲಿ ಇದು ಎಣ್ಣೆ ಎಲ್ಲ ತೆಗೆದಿದ್ದಾದ್ಮೇಲೆ ಅದರಲ್ಲಿ ಉಳಿಯುವಂತ ಹಿಂಡಿನ ತಗೊಂಬಂದು ಪ್ಯಾಲೆಟ್ಸ್ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಒಂದು ಚಿಕ್ಕ ಚಿಕ್ಕ ಚಿಕ್ಕದಾಗಿ ಪೀಸ್ಗಳಾಗಿ ಮಾಡಿಕೊಡುತ್ತೆ. ಸೊ ಇದನ್ನ ನಾವು ಗೊಬ್ಬರದಾಗಿ ಗೊಬ್ಬರಕ್ಕಾದ್ರೂ ಬಳಕೆ ಮಾಡ್ಕೊಬೋದು, ಅಥವಾ ಈ ಕಡಲೆಕಾಯಿ ಹಿಂಡಿ ಮತ್ತೆ ಕೊಬ್ಬರಿ ಹಿಂಡಿನ ಹಸುಗಳಿಗೆ ಕೊಡ್ಬೋದು. ಅದೇ ಉಂಗೆ ಹಿಂಡಿ ಬೇವಿನ ಹಿಂಡಿ ಏನಾದ್ರೂ ನಾವು ಇದರಲ್ಲಿ ಯೂಸ್ ಮಾಡ್ಕೊಂಡ್ರೆ ನಾವು ತೋಟಕ್ಕೆ ಬಳಕೆ ಮಾಡೋದಕ್ಕೆ ಪೆಲೆಟ್ಸ್ ಏನು ಗೊಬ್ಬರ ಯಾವ ರೀತಿ ಇರುತ್ತೆ ಆ ರೀತಿ ಗೊಬ್ಬರ ಥರನೇ ಬರುತ್ತೆ ಸ್ನೇಹಿತರೆ. ಮತ್ತೆ ಆದ್ಮೇಲೆ ಈಗ ಗಮನಿಸ್ತಾ ಇರ್ಬೋದು, ನಮಗೆ ಬೇಕಾಗಿರೋದು ಇವಾಗ ಹಸುಗಳು ಸಾಕೋರ್ಗೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಈ ಮ್ಯಾಟ್ಗಳು ಈ ನಡುವೆ ಬಂದು ಇತ್ತೀಚೆಗೆ ಜಾಸ್ತಿನೇ ಫೆಮಿಲಿಯರ್ ಆಗಿದೆ. ಮೇಡಮ್, ಇದು ಹೆಂಗೆ ಹೆಂಗೆ ಮೇಡಮ್ ನಿಮ್ಮ ಕಡೆ ರೇಟು ರೀಸನಬಲ್ ಆಗಿರ್ತದ ಹೆಂಗೆ ಅಂತ ಹೇಳ್ಬಿಟ್ಟು?
ಸರ್, ಇದು ಬಂದು ನೋಡ್ರಿ ಅಂದ್ರೆ ಕೌ ಮ್ಯಾಟು. ಇದ್ರಲ್ಲಿ ನಮ್ಮ ಹತ್ರ ಎರಡು ಮಾಡೆಲ್ ಇರ್ತದೆ.
ಹಾಂ, ಓಕೆ
ಈಗ ನಾವು ನೋಡೋದು ಬಂದು ನೋಡ್ರಿ ಅಂದ್ರೆ ಇಂಟರ್ಲಾಕ್ ಮಾಡೆಲ್. ಸೊ ಇಂಟರ್ಲಾಕ್ ಅಂದ್ರೆ ನೀವು ಈಗ ಒಂದೊಂದು ಮ್ಯಾಟಿ ನಡುವಲ್ಲಿ ನಮಗೆ ಬಂದು ಇದು ಬರೋದು, ಲಾಕ್ ಬರೋದು.
ಹಾಂ ಓಕೆ, ಒಂದರಲ್ಲಿ ಒಂದು ಕುಳಿಸ್ಬೋದು. ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನೀವು ಇದು ಹಾಕಕ್ ಹೋತ್ಲಿ ಸೇಫ್ ಹೆಂಗ್ ಇರೋದು, ಅಷ್ಟು ಜರುಗಿಲ್ಲ. ಸೊ ನಿಮಗೆ ಬಂದು ಇದು ಲಾಕ್ ಇರೋನಲ್ಲ, ಆ ಕಡೆ ಈ ಕಡೆ ಮೂವ್ ಆಗಂಗೆ ನಿಮಗೆ ಸೇಫ್ ಹೆಂಗ್ ಇರೋದು,
ಹ್ಞೂ ಇವಾಗ ಒಂದಕ್ಕೊಂದು ಒಂದಕ್ಕೊಂದು ಹಾಕ್ಬಿಟ್ರೆ ಎಲ್ಲ ಗ್ರಿಪ್ಪಾಗಿ ಒಂದು ಇರುತ್ತೆ.
ಗ್ರಿಪ್ ಹೆಂಗ್ ನಿಲ್ಲದು ನಿಮಗೆ ಇಲ್ಲ ಅಲ್ಲಿ ಜರುಗಿಲ್ಲ ಇದು.
ಓಕೆ,
ಸೊ ಇದು ಸೇಫ್ ಹೆಂಗ್ ಇರೋದು ನಿಮಗೆ.
ಹ್ಞೂ
ಇದು ಬಂದು ನೋಡ್ರಿ ನೀವು ಸಿಂಗಲ್ ಪೀಸ್ ಬೇಕಂದ್ರೆ ನಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು, ಇಲ್ಲ ನೀವು ಬಲ್ಕ್ ಹೆಂಗ್ ಬೇಕಂದ್ರೆ ಬಲ್ಕ್ ಪರ್ಚೇಸ್ ನೀವು ಮಾಡ್ಬೋದು ಸರ್.
ಹ್ಞೂ ಬಲ್ಕ್ ಆಗಿ ಆರ್ಡರ್ ಮಾಡ್ಬೋದು. ಸೊ ಇದರಲ್ಲಿ ರಫ್ ಆಗಿ ಕೊಟ್ಟಿರೋದಕ್ಕೆ ಹಸುಗಳು ಜಾರೋದಿಲ್ಲ ಇದರಲ್ಲಿ.
ಹೌದು ಸರ್. ಇದ್ರಲ್ಲಿ ನೋಡಿದ್ರೆ ಮೇಲ್ಕಡೆ ಇರೋದು, ಇದ್ರ ನಿಮಗೆ ರಫ್ ಫಿನಿಶಿಂಗೇ ಇರೋದು.
ಸೊ ಇದೊಂದು. ಹಾಂ, ಓಕೆ ಮ್ಯಾಮ್, ಓಕೆ, ಇದೊಂದು ಆಯಿತು. ಇನ್ನು ನಮ್ಮ ಹತ್ರ ಬಂದು ಒಂದೊಂದು ಇದಿರ್ತದೆ, ಯಾವ ವೀಡರ್ಗಳು ಅಥವಾ ಇದಿರ್ತದೆ, ಚಿಕ್ಕ ಚಿಕ್ಕದಾಗಿ ಟಿಲ್ಲರ್ಗಳಿರ್ತವೆ. ಆ ಟಿಲ್ಲರ್ಗಳನ್ನ ಬರೀ ನಾವು ಏನೋ ನೆಲನ ಲೂಸ್ ಮಾಡೋದಕ್ಕೆ ಅಂಥದಕ್ಕೆ ಬಳಕೆ ಮಾಡ್ಕೋತೀರಿ.
ಯೋಗೇಶ್ ಯೋಗೇಶ್ ತಂಬಿ
ಇಲ್ಲಿ ನೋಡ್ತಿರ್ಬೋದು, ಇಲ್ಲೊಂದು ಮಿನಿ ಟ್ರಾಲಿನ ಯೂಸ್ ಮಾಡ್ಕೊಂಡು ಅದರಲ್ಲಿ ಮೇವು ಆಗಲಿ ಅಥವಾ ನಾವು ಬೆಳೆಯುವಂಥ ತರಕಾರಿಗಳನ್ನ ನಮ್ಮ ತೋಟದಲ್ಲೇ ಅಥವಾ ಪುಟ್ಟ ಪುಟ್ಟದಾಗಿ ಎಲ್ಲಾದರೂ ಅಕ್ಕಪಕ್ಕ ಸಂತೆಗಳಿಗೆ ಮಾರ್ಕೆಟ್ಗಳಿಗೆ ಶಿಫ್ಟ್ ಮಾಡ್ಬೇಕಂತ ಹೇಳಿದ್ರೆ ನೋಡಿ, ಈ ಥರ ಒಂದು ಟ್ರಾಲಿ ಇತ್ತು ಅಂತ ಹೇಳಿದ್ರೆ ಖಂಡಿತ ಒಂದು
ಮಿಷನ್ ಡೆಮೋ ಕಾಟನು ಮೆಷಿನ್ ಡೆಮೋ ಡಬ್ಬಾ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಅದು ಇಲ್ಲದಂಗೆ ನಮ್ಮ ಕಂಪನಿ ಬಂದು ನೋಡ್ರಿ ಮೂವತ್ತೈದು ನಲ್ವತ್ತು ವರ್ಷ ಕಂಪನಿ.
ಹ್ಮ್
ನಾವು ಆ ತರ ಎಲ್ಲ ನಾವು ಮಾಡಿಲ್ಲ.
ಹ್ಮ್
ಸೊ ಎಲ್ಲರೀ ಆನ್ಲೈನ್ ಪೇಮೆಂಟ್ ಬೇಸಿಸ್ ಮಾತ್ರವೇ ನಾವು ಎಲ್ಲಾ machines all over South India, Karnataka ಮಾತ್ರ ಅಲ್ಲ, ಆಲ್ ಓವರ್ ಸೌತ್ ಇಂಡಿಯಾ ನಾವು ಬಂದು ಕೊಡೋದು ಎಲ್ಲಾನೇ ಬಂದು ಆನ್ಲೈನ್ ಪೇಮೆಂಟ್ ಬೇಸಿಸ್ ಮಾತ್ರವೇ ನಾವು ಕೊಟ್ಟಿರ್ತೀರಿ.
ಹ್ಮ್ ಹ್ಮ್
ಈಗ ಈ ಮಿಷಿನ್ ಎಲ್ಲ ನೋಡ್ರಿದ್ರೆ ಬೇರೆ ಹತ್ತು ಸಾವಿರ ರೂಪಾಯಿ ಮಿಷಿನ್.
ಹ್ಮ್ ಹ್ಮ್.
ರೈತರಿಗೆ, ಸಣ್ಣ ಸಣ್ಣ ರೈತರಿಗೆ ಇದು ಚಾಫ್ ಕಟರ್ ಮಾಡೋದು. ಚಾಫ್ ಕಟರ್ಸ್, ವೆಜಿಟೇಬಲ್ಸ್ ವೇಟ್ಸ್ ಎಲ್ಲಾನೇ ನೀವು ಇದ್ರಲ್ಲಿ ಕಟ್ ಮಾಡ್ಬೋದು. ಇದೆಲ್ಲ ಮಿನಿಮಮ್ ಬಂದು ಹತ್ತು ಸಾವಿರದಿಂದ ನಮ್ಮ ಹತ್ರ ಇರ್ತದೆ. ಸೊ ಈ ಮಾರಿ ಮಿಷನ್ಸ್ ಎಲ್ಲ ಇದ್ರಾನು ಸರಿ, ಈಗ ದೊಡ್ಡ ಮಿಷನ್ಸ್ ನಾವು ಶಟರ್ ಮಿಷನ್ಸ್ ಎಲ್ಲ ಹೇಳಿದ್ರಲ್ವಾ, ಶಟರ್ ಮಿಷನ್ಸ್ ಆಗಲಿ, ಇಲ್ಲ ಅಂದ್ರೆ ಇಲ್ಲಿ ನೋಡ್ರಿಂದ ಇಲ್ಲಿರೋ ಮಿಷನ್ ನೋಡಿದ್ರೆ ತೆಂಗಿನಕಾಯಿ ಸಿಪ್ಪೆ ಸುಲಿಯೋ ಮಿಷನ್ಸ್, ಈ ತರ ಮಿಷನ್ ಎಲ್ಲ ನೋಡ್ರಿಂದ್ರೆ ನೀವು ಒಂದು ಲಕ್ಷ ಒಂದು ಲಕ್ಷದ ಐವತ್ ಸಾವಿರ ಬರೆಯ ಎರಡ್ ಲಕ್ಷ ವರೆಗೆ ನಮ್ಮ ಹತ್ರ ಮಿಷನ್ಸ್ ಇರ್ತದೆ. ಆ ಮಿಷನ್ಸ್ ಎಲ್ಲಾನೇ ಕಸ್ಟಮರ್ ಆನ್ಲೈನ್ ಪೇಮೆಂಟ್ ಮಾಡಿದ ಅಪ್ಪರವೇ ನಾವ್ ಇಲ್ಲಿಂದ ಕಳಿಸ್ತೀರಿ. ಸೊ ನಾವೊಂದು ಮಾಡಿಟ್ಟು ಪೇಮೆಂಟ್ ಬಂದ ಮೇಲೆ ನಾವು ಮಿಷನ್ ಕಳಿಸ್ಲಂಗ ಆ ಮಾರೆಲ್ಲ ನಾವ್ ಇರಾಕ್ ಹೋಗೋದಿಲ್ಲ. ಸೊ ನಾವ್ ಬಂದು ಅದಕ್ಕೆ ನಾವು ಗ್ಯಾರಂಟಿ ಕೊಡ್ತೀರಿ. ಅಂದ್ರೆ ಕಸ್ಟಮರ್ಸ್ ಆನ್ಲೈನ್ ಪೇಮೆಂಟ್ ಮಾಡಿದ ಮಾತ್ರವೇ ನಾವ್ ಇಲ್ಲಿಂದ ಕಳಿಸ್ತೀರಿ. ಅದು ಎಷ್ಟು ಮಿಷನ್ ಅಮೌಂಟ್ ಹೆಂಗಿದ್ರೆ ಸರಿ, ಮಿನಿಮಮ್ ಹತ್ತು ಸಾವಿರದಿಂದ ಎರಡ್ ಲಕ್ಷ ರೂಪಾಯಿ ವರೆಗೆ ನಾವು ಆನ್ಲೈನ್ ಪೇಮೆಂಟ್ ಎಗೇನ್ಸ್ಟೇ ನಾವು we are ಅಲ್ಲಿ ಬುಕ್ ಮಾಡಿ ಕಳಿಸ್ಕೊಡ್ತೀರಿ ಸರ್.